ರಾಜ್ಯದಲ್ಲಿ ಮತ್ತೆ ಶುರುವಾಗುತ್ತಾ ಆಪರೇಷನ್ ಕಮಲ? ನಿನ್ನೆಯ bjp ಹಿರಿಯ ನಾಯಕರ ಸಭೆಯಲ್ಲಿ ನಡೆದಂಥ ಚರ್ಚೆ ಏನು? ಸಾಕಷ್ಟು ಪ್ರಶ್ನೆ ಇದೆ ಇಲ್ಲಿ. congress ಪಾಳಯಕ್ಕೆ ಟಕ್ಕರ್ ಕೊಡೋ ಸಲುವಾಗಿ ಒಂದು ಮೆಗಾ ಪ್ಲಾನ್ ನಡೀತಾ ಇದೆಯಾ? ಆಪರೇಷನ್ ಕಮಲ, ಒಂದಷ್ಟು ಶಾಸಕರನ್ನು ಆ ಕಡೆಯಿಂದ ಈ ಕಡೆಗೆ ತರೋದು, ಒಂದಷ್ಟು ನಾಯಕರನ್ನು ಕರ್ಕೊಂಡು ಬರೋದು, ಏನೋ ಒಂದು ಈ ಥರ ಆದಾಗ ಏನಾಗುತ್ತೆ ಅಂತ ಒಂದು ಚರ್ಚೆ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. congress ನ ಅಸಮಾಧಾನಿತ ಶಾಸಕರಿಗೆ ಗಾಳ ಹಾಕಬೇಕು ಅಂತ ಹೇಳಿ BJP plan ಮಾಡಿಕೊಂಡಿದೆ. ಯಾರ್ಯಾರಿಗೆ ಬೇಸರ ಇದೆಯೋ congress ನಲ್ಲಿ ಕೆಲ ಶಾಸಕರಿಗೆ, ಅನುದಾನ ಇಲ್ಲ, ಅದಿಲ್ಲ, ಇದಿಲ್ಲ, ಮಿನಿಸ್ಟರ್ ಮಾಡಲಿಲ್ಲ, ನಿಮ್ಮ ಮಂಡಳಿ ಕಥೆನೂ ಏನೂ ಡಿಸೈಡ್ ಆಗಲಿಲ್ಲ, ಇಂಥ ಅನುಮಾನ ಅಥವಾ ಅಸಮಾಧಾನ ಇರುತ್ತಲ್ಲ, ಇಂಥವ್ರನ್ನ ಕರ್ಕೊಂಡು ಬಂದರೆ ಹೇಗೆ ಅಂತ ಸಭೆಯಲ್ಲಿ ಮಾತುಕತೆ ನಡೆದಿದೆಯಂತೆ. ಅತೃಪ್ತರನ್ನ ಸೆಳೀಬೇಕು ಅಂಥೇಳಿ ಮಾಜಿ ಸಚಿವರಿಗೆ ಟಾಸ್ಕನ್ನು ಕೂಡ BJP ಕೊಟ್ಟಿದೆ ಎಂದ ಮಾಹಿತಿ. ಬರುವಂಥ ಶಾಸಕರನ್ನು ಹೈಕಮಾಂಡ್ಗೆ ಭೇಟಿ ಮಾಡಿಸುವ ಜವಾಬ್ದಾರಿ ಯಾರಪ್ಪ? ವಿಜಯೇಂದ್ರ ಅವ್ರಿಗೆ, ರಾಜ್ಯಾಧ್ಯಕ್ಷರಿಗೆ. ಯಾರನ್ನ ಶಾಸಕರು ಬರ್ತೀವಿ ಅಂದರೆ ನೇರವಾಗಿ ಅವ್ರು ಡೆಲ್ಲಿ ಕರ್ಕೊಂಡು ಹೋಗ್ಬಿಡೋದು, ಅಲ್ಲಿ ಹೈಕಮಾಂಡ್ ನಾಯಕರನ್ನ ಮೀಟ್ ಮಾಡಿಸಿ ಮಾತನಾಡಿಸೋದು ಅಂತ. ಹೊಣೆ ಉಸ್ತುವಾರಿ ಯಾರಿಗೆ ಅಂದರೆ ಅದು ವಿಜಯೇಂದ್ರ ಅವರಿಗೆ ಆ ಉಸ್ತುವಾರಿ. ಇವತ್ತಿನಿಂದನೇ congress ಶಾಸಕರ ಆಪರೇಷನ್ ಶುರುವಾಗುತ್ತಾ? ಸದ್ದಿಲ್ಲದೆ ಸರ್ಕಾರವನ್ನು ಡಿಸ್ಟರ್ಬ್ ಮಾಡುವ ಸಲುವಾಗಿ BJP ಕಾರ್ಯತಂತ್ರ ಹೆಣಿತಾ ಇದೆ ಅಂತ ಮಾಹಿತಿ. ಕ್ರೀಡಾಸ್ಕೊಳ್ಳಿಕ್ಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಆಪರೇಷನ್ ಕಮಲ ಇದಕ್ಕೆ ಸದ್ದಿಲ್ಲದೆ ಒಂದು ಚಾಲನೆ ಸಿಗ್ತಾ ಇದೆಯಾ? ಲೋಕಸಭೆ ಚುನಾವಣೆ ಹತ್ತಿರ ಇರಬೇಕಾದ್ರೆ congress ನ್ನು ಗಲಿಬಿಲಿ ಮಾಡುವಂಥ ಒಂದು ಪ್ರಯತ್ನನ ಇದು. ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ, ಫೇಲ್ಯೂರ್ ಆಗುತ್ತೆ ಬೇರೆ ವಿಚಾರ. ಆದರೆ ಅವರು ಲೋಕಸಭೆ ಕಡೆಗೆ ನಾವು ತಯಾರಿ ಮಾಡ್ಕೊಳ್ಬೇಕಾ ಅಥವಾ ಶಾಸಕರನ್ನ ಹಿಡಿದಿಟ್ಕೊಳ್ಬೇಕಾ? ಈ ಒಂದು ಗೊಂದಲಕ್ಕೆ ಕೆಡುವಂಥ ಅಸ್ತ್ರನ ಇದು BJP ಕಡೆಯಿಂದ ಅಂತ.
ರಮಾಕಾಂತ್, ನಿನ್ನೆ BJP ಕಚೇರಿಯಲ್ಲಿ ನಡೆದಂತಹ ಸಭೆಯಲ್ಲಿ, ಹಿರಿಯರ ಸಭೆಯಲ್ಲಿ ಪ್ರಮುಖವಾಗಿ ಒಂದು ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ 28 ಕ್ಷೇತ್ರಗಳಲ್ಲಿ ನಾವು ಗೆಲುವನ್ನ ಕಾಣಬೇಕು, ಅದಕ್ಕೆ ಯಾವ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು ಅಂತೇಳಿ ಒಂದು ಕಡೆ ಚರ್ಚೆ ಆಗತ್ತೆ. ನಂತರ ಆಪರೇಷನ್ ಕಮಲದ ವಿಚಾರ ಕೂಡ ಸುದೀರ್ಘವಾಗಿ ಚರ್ಚೆ ಆಗತ್ತೆ. ಅಂದ್ರೆ ಅವರು ಉದ್ದೇಶ ಸರ್ಕಾರವನ್ನ ಡಿಸ್ಟರ್ಬ್ ಮಾಡಬೇಕು. ಲೋಕಸಭಾ ಚುನಾವಣೆಯಲ್ಲಿ ಸರ್ಕಾರವನ್ನ ಡಿಸ್ಟರ್ಬ್ ಮಾಡಿದ್ದೇ ಆದ್ರೆ ಅದರ ಒಂದು ಲಾಭ ನಮ್ಗೆ ಆಗಬಹುದು ಅನ್ನುವಂತ ಲೆಕ್ಕಾಚಾರ BJP ನಾಯಕರಿಗೆ ಇದ್ದಂತೆ ಕಾಣಿಸ್ತಾ ಇದೆ. ಹಾಗಾಗಿ ನಿನ್ನೆ ನಡೆದಂತ ಸಭೆಯಲ್ಲಿ ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಆಪರೇಷನ್ ಕಮಲದ ಬಗ್ಗೆ ಚರ್ಚೆಯನ್ನ ಮಾಡಲಾಗತ್ತೆ. ನಂತರ ಈಗಾಗಲೇ ಮಾಜಿ ಸಚಿವರು ಯಾರಿದ್ದಾರೆ, ಬಿಜೆಪಿಯಲ್ಲಿರುವಂತಹ ಮಾಜಿ ಸಚಿವರು, ಅವರ ಜೊತೆ ಕೆಲವು ಶಾಸಕರು ಕೂಡ ಸಂಪರ್ಕದಲ್ಲಿದ್ದಾರೆ ಅನ್ನುವಂತ ಒಂದು ಮಾಹಿತಿಗಳಿದೆ. ಯಾರ್ಯಾರು ನಿಮ್ಮ ಸಂಪರ್ಕದಲ್ಲಿದ್ದಾರೆ ಅವರನ್ನ ದೆಹಲಿಯಲ್ಲಿ ಹಿರಿಯ ನಾಯಕರ ಜೊತೆ ಅವರನ್ನ ಏನು ಭೇಟಿ ಮಾಡಿಸುವಂತ ಒಂದು ಜವಾಬ್ದಾರಿಯನ್ನ ವಿಜಯೇಂದ್ರ ಅವರಿಗೆ ಕೊಡ್ಲಾಗಿದೆ. ಅಂದ್ರೆ ನಾವು ಇಲ್ಲಿ ಆಪರೇಟ್ ಮಾಡ್ತೀವಿ, ನೀವು ಅವರನ್ನ ಹೈಕಮಾಂಡ್ಗೆ ಭೇಟಿ ಮಾಡಿಸಿ ಅನ್ನುವಂತ ಒಂದು ಚರ್ಚೆಗಳು ನಿನ್ನೆ ನಡೆದಂತ ಸಭೆಯಲ್ಲಿ ಆಗಿದೆ. ಆದ್ರೆ ನೀವು ಹೇಳ್ದಾಗೆ ಸುಲಭವಾಗಿ ಸರ್ಕಾರವನ್ನ ಕೆಡವೋದು ಕಷ್ಟ. ಯಾಕೆಂದ್ರೆ 40ಕ್ಕೂ ಹೆಚ್ಚು ಶಾಸಕರನ್ನ ಸೆಳಿಬೇಕಾಗತ್ತೆ, ಅಷ್ಟು ಈಸಿ ಇಲ್ಲ. ಆದ್ರೆ ಸರ್ಕಾರದಲ್ಲಿ ಇರುವಂತಹ ಶಾಸಕರಲ್ಲೂ ಕೂಡ ಸಾಕಷ್ಟು ಅಸಮಾಧಾನಗಳಿದೆ. ಯಾರು ಅಸಮಾಧಾನ ಇದೆ ಅಂತವರನ್ನ ಸೆಳೆಯುವಂತ ಒಂದು ಪ್ರಯತ್ನವನ್ನ bjp ನಾಯಕರು ಮಾಡ್ತಾ ಇದ್ದಾರೆ.
ಅದರಲ್ಲಿ ಎರಡು ಭಾಗ ಬರುತ್ತೆ ಶಿವಕುಮಾರ್ ಜೋಹಳಿ, ಇದರಲ್ಲಿ ಎರಡು ಭಾಗ ಬರುತ್ತೆ. ಭಾಗ ಒಂದು ಶಾಸಕರನ್ನ ಸೆಳೆದುಕೊಂಡು ಇರುವಂಥ ಸರ್ಕಾರವನ್ನೇ ಕೆಡವು ಹಾಕೋದು, ಇದೊಂದು ಭಾಗ. ಇದು ಭಾಗ ಎರಡು, ಸರ್ಕಾರ ಕೆಡುವ ಉದ್ದೇಶ ಇಲ್ಲ, ಅಸಮಾಧಾನ ಇರತಕ್ಕಂಥ ಶಾಸಕರನ್ನ ಬಳಸ್ಕೊಂಡು ಲೋಕಸಭೆ ಚುನಾವಣೆಯಲ್ಲಿ ಸೀಟ್ಗಳನ್ನು ಜಾಸ್ತಿ ಮಾಡ್ಕೊಳ್ಳೋದು, ಈ ಪ್ಲಾನ್ ಕೂಡ ಇರಬಹುದು. ಇದರಲ್ಲಿ ಯಾವುದು ಇದು ಅಂತ
ರಮಾಕಾಂತ್, ನೀವು ಹೇಳಿದಾಗೆ ಇಲ್ಲಿ ಸರ್ಕಾರವನ್ನ ಬೀಳಿಸುವಂತ ಪ್ರಯತ್ನ ಬಹಳ ಕಷ್ಟ ಅನ್ನುವಂಥದ್ದು bjp ನಾಯಕರಿಗೂ ಕೂಡ ಗೊತ್ತಿದೆ. ಯಾಕಂದ್ರೆ 10-15 ಸೀಟುಗಳು ಬೇಕಾಗಿದ್ರೆ ಅದನ್ನ ಈಸಿಯಾಗಿ ಇಷ್ಟರೊಳಗೆ ಆಪರೇಷನ್ ಕಮಲದ ಮೂಲಕ ಭರ್ತಿ ಮಾಡ್ತಾ ಇದ್ರು. ಆದ್ರೆ ಈಗ 40ಕ್ಕೂ ಹೆಚ್ಚು ಸೀಟುಗಳು ಬೇಕಾಗಿರೋದ್ರಿಂದ ಅಷ್ಟು ಈಸಿ ಇಲ್ಲ. ಜೊತೆಗೆ ಅಸಮಾಧಾನಿತರು ಇರಬಹುದು ಶಾಸಕರು, ಆದ್ರೆ ಅಸಮಾಧಾನಿತರಲ್ಲೂ ಕೂಡ ಕೆಲವೊಂದಷ್ಟು ಆತಂಕಗಳಿದೆ. ಯಾಕಂದ್ರೆ ನಾವು ಏನಾದ್ರೂ ಒಂದು ವೇಳೆ ಅಲ್ಗೋದ್ರೆ ನಮ್ಮ ಕತೆ ಏನಾಗಬಹುದು, ಮತ್ತೆ ನಾವು ಉಪಚುನಾವಣೆ ನಡೆದಂತ ಸಂದರ್ಭದಲ್ಲಿ ನಮ್ಮನ್ನ ಸೋಲಿಸ್ಬಿಡ್ತಾರ ಜನ, ಈ ರೀತಿಯಾದಂತ ಆತಂಕಗಳು ಕೂಡ ಇದೆ. ಒಂದು ಕಡೆ ಬೇರೆ ಬೇರೆ ಅಂಶಗಳಿಗಾಗಿ ಆ ಕಡೆ ಹೋಗುವಂತಹ ಮನಸ್ಸಿದ್ರು ಮತ್ತೊಂದು ಕಡೆ ಈ ಒಂದು ಆತಂಕಗಳಿರೋದ್ರಿಂದ ಸಹಜವಾಗಿ ಹಿಂದಕ್ಕೆ ಸರಿಯುವಂತಹ ಒಂದು ಲೆಕ್ಕಾಚಾರಗಳು ಕೂಡ ಇದೆ. ನೀವ್ ಹೇಳ್ದಾಗೆ ಇಲ್ಲಿ ಸರ್ಕಾರವನ್ನ ಡಿಸ್ಟರ್ಬ್ ಮಾಡ್ಬೇಕು ಅಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸೀಟುಗಳನ್ನ ಪಡ್ಕೊಳ್ಬೇಕಾದ್ರೆ ಸರ್ಕಾರವನ್ನ ಇಲ್ಲಿ ಡಿಸ್ಟರ್ಬ್ ಮಾಡ್ತಾ ಹೋದ್ರೆ ಚುನಾವಣೆಯ ಕಡೆ ಅವರು ಹೆಚ್ಚಿನ ಗಮನವನ್ನ ಕೊಡೋದಿಲ್ಲ, ಸರ್ಕಾರವನ್ನ ಉಳಿಸ್ಕೊಳ್ಳುವಂತ ಒಂದು ಕಡೆ ಗಮನವನ್ನ ಹರಿಸ್ತಾರೆ. ಆಗ ನಾವು ಚುನಾವಣೆಯಲ್ಲಿ ಹೆಚ್ಚಿನ ಸೀಟುಗಳನ್ನ ಗೆಲ್ಲಬಹುದು ಅನ್ನುವಂತ ಲೆಕ್ಕಾಚಾರ bjp ನಾಯಕರಿಗೆ ಇದ್ದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಸರ್ಕಾರವನ್ನ ಬಹುತೇಕವಾಗಿ ಡಿಸ್ಟರ್ಬ್ ಮಾಡ್ಬೇಕು ಅನ್ನುವಂಥದ್ದು ಅವರ ಉದ್ದೇಶ ಇದ್ದಂತೆ ಇದೆ.
ಏನು ಹೇಳಿ ಕರ್ಸ್ಕೊಳ್ಳೋದು? ಈಗ ಯಾರಿಗೋ ಅಸಮಾಧಾನ ಇದೆ ಸರಿ, ಅವ್ರಿಗೆ ಏನಾದರೂ ಬೇಕಲ್ಲ, ಏನಾದರೂ ಒಂದು ಭರವಸೆ ಬೇಕಲ್ಲ ಅವ್ರಿಗೆ, ಏನಾದರೂ ಒಂದು ಅವ್ರಿಗೂ ಲಾಭ ಇದೆ ಅಂದರೆ ತಾನೇ ಯಾವ್ದಾನ ಶಾಸಕರು ಈ ಕಡೆ ಬರಕ್ಕೆ ಮನಸ್ಸು ಮಾಡೋದು. ಸೊ ಏನು ಹೇಳಿ ಕರ್ಸ್ಕೊಳ್ತಾರೆ ಅಂತ ಪ್ರಶ್ನೆ ಇಲ್ಲಿ.
ರಮಾಕಾಂತ್, ಸರ್ಕಾರವನ್ನ ನಾವು ರಚನೆ ಮಾಡ್ತೀವಿ ಅಂತ ಭರವಸೆ ಕೊಡೋದು ಜೊತೆಗೆ ಕೆಲವು ಅಂಶಗಳನ್ನು ಕೂಡ ಅವ್ರಿಗೆ ಒಡ್ತಾರೆ. ಯಾಕೆಂದ್ರೆ ಹಿಂದೆ ಆಪರೇಷನ್ ಕಮಲದ ಸಂದರ್ಭದಲ್ಲಿ ಏನೆಲ್ಲ ಅಂಶಗಳನ್ನ ಕೊಟ್ಟಿದ್ರು ಮತ್ತೆ ಯಾರ್ಯಾರಿಗೆ ಏನೇನು ಡಿಮ್ಯಾಂಡ್ ಇಟ್ಟಿದ್ರು ಅನ್ನುವಂಥದ್ದು ಎಲ್ಲವೂ ಕೂಡ ಇದೆ. ಹಾಗಾಗಿ ಅಂಥದ್ದೇ ಅಂಶಗಳನ್ನ ಈ ಬಾರಿ ಕೊಡುವ ಮೂಲಕ ಅವರನ್ನ ಸೆಳೆಯುವಂತ ಒಂದು ಪ್ರಯತ್ನವನ್ನ ಈಗಾಗಲೇ ಬಿಜೆಪಿಯಲ್ಲಿರುವಂತಹ ಮಾಜಿ ಸಚಿವರು ಮಾಡ್ತಾ ಇದ್ದಾರೆ. ತಮ್ಮ ತಮ್ಮ ಆಪ್ತ ವಲಯಗಳ ಮೂಲಕ ಅವರನ್ನ ಸೆಳೆಯುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹೆಚ್ಚಿನ ಒಂದು ಅಂಶವನ್ನ ಒಡ್ಡಿದ್ದೇ ಆದ್ರೆ ಈಗ ನಾವು 5 ವರ್ಷ ಇಲ್ಲಿದ್ರು ಕೂಡ ಅಷ್ಟು ಸಂಪಾದನೆ ಮಾಡೋದಕ್ಕೆ ಆಗೋದಿಲ್ಲಪ್ಪ, ಹಾಗಾಗಿ ಅಲ್ಲಿಗೆ ಹೋಗ್ಬಿಡೋಣ ಅನ್ನುವಂತ ಒಂದು ನಿರ್ಧಾರವನ್ನು ಕೂಡ ಕೆಲವರು ಮಾಡಬಹುದು, ಅಂತಹ ಒಂದು ಆಸೆಗಳನ್ನು ಕೂಡ ಇಡಬಹುದು. ಸೊ ಅಂತಹ ಅಂಶಗಳ ಮೂಲಕ ಅವರನ್ನ ಸೆಳೆಯುವಂತ ಒಂದು ಪ್ರಯತ್ನ, ಜೊತೆಗೆ ಸರ್ಕಾರವನ್ನ ರಚನೆ ಮಾಡ್ತೀವಿ ನಾವು, ಸರ್ಕಾರ ರಚನೆ ಮಾಡಿ ನಿಮ್ಗೆ ನಿಗಮ ಮಂಡಳಿ ಅಥವಾ ಸಚಿವ ಸ್ಥಾನವನ್ನ ಕೊಡ್ತೇವೆ ಅನ್ನುವಂತ ಅಂಶಗಳನ್ನು ಕೂಡ ಒಡ್ಡಬಹುದು ರಮಾಕಾಂತ್.
Okay, thank you Shiv.